Hi friends, hi hello, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ತುಂಬ ದಿವಸ ಆಯಿತು ನಾನು ವಿಡಿಯೋಸ್ ಮಾಡಿ ವ್ಲಾಗ್ಸ್ ಮಾಡಿ ಮಾಡೋಕ್ಕಾಗಿಲ್ಲ. ಅದಕ್ಕೆ ಇವತ್ತು ನನ್ನ ದಿನಚರಿನ ಇವತ್ತು ಶೇರ್ ಮಾಡ್ಕೊಳ್ಳೋಣ ಅಂತ. ಯಾರೆಲ್ಲ ನನ್ನ ವಿಡಿಯೋಸ್ ನೋಡ್ತಾಯಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವಿಡಿಯೋ ನೋಡಿ ಅಂತ ಕೇಳ್ಕೊತೀನಿ. ಇಷ್ಟು ದಿವಸ ಯಾಕೆ ಮಾಡಿಲ್ಲ ವ್ಲಾಗು ಅಂತಂದರೆ, ಸ್ವಲ್ಪ ಬೇಜಾರಲ್ಲಿದ್ದೆ, ಮತ್ತು ವ್ಯೂಸ್ ಎಲ್ಲ ಬರ್ತಾನೆ ಇರಲಿಲ್ವಲ್ಲ, ಮಾಡೋದಾ ಬೇಡ ಅಂತ ಸ್ವಲ್ಪ ಇದು ಮಾಡಿಕೊಂಡೆ, ಬೇಜಾರಲ್ಲಿ ಇದ್ದೆ. ಮತ್ತು ಇತ್ತೀಚೆಗೆ ಸ್ವಲ್ಪ ಯೂಟ್ಯೂಬಲ್ಲಿ ಏನೇನೋ ಹಾಕ್ತಾಯಿದೆ, ಅದನ್ನೆಲ್ಲ ನೋಡಿ ಸ್ವಲ್ಪ ತುಂಬ ಬೇಜಾರಾಗಿತ್ತು. ಮತ್ತು ಯೂಟ್ಯೂಬ್ಗೆ ಒಂದು ಹೊಸ ಅಪ್ಡೇಟ್ಗಳೆಲ್ಲ ಬರ್ತಾಯಿದೆ, ಹೊಸ ಆಪ್ಷನ್ಗಳು, ರೂಲ್ಸ್ಗಳು ಎಲ್ಲ ಬರ್ತಾಯಿದೆ. ಅದೆಲ್ಲ ನೋಡ್ತಾ ಹೋದರೆ ಮುಂದೆ ನಮ್ಮ ಚಾನಲ್ಲು ನಾವು ಅಂತ ಅಂದರೆ ನಾವು ಚಿಕ್ಕ ಚಿಕ್ಕ ಯೂಟ್ಯೂಬರ್ ನಾವು, ಮುಂದೆ ಹೆಂಗೆ ಅಂತ ಯೋಚನೆ ಆಗುತ್ತೆ. ಓಕೆ ಫ್ರೆಂಡ್ಸ್, ಇವತ್ತು ವ್ಲಾಗ್ ಮಾಡ್ತಾಯಿದ್ದೀನಿ. ಇವತ್ತಿನ ನನ್ನ ದಿನಚರಿನ ಶೇರ್ ಮಾಡ್ಕೊತೀನಿ, ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಹಾಗೆ ಯಾರಾದರೂ ಹೊಸಬ್ರು ನನ್ನ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಓಕೆ ಫ್ರೆಂಡ್ಸ್, ಬನ್ನಿ ಇವಾಗ ಸ್ಟಾರ್ಟ್ ಮಾಡ್ತೀನಿ. ಬೆಳಗ್ಗೆ ನಾನು ನಮ್ಮ ಯಜಮಾನ್ರು ಕೆಲಸಕ್ಕೆ ಹೋಗೋ ಟೈಮ್ಗೆ ಅವರಿಗೆಲ್ಲ ಟಿಫನ್ ಮಾಡಿ, ಮಾಮೂಲಿ ಅನ್ನ ಸಾಂಬಾರು ಮಾಡಿದ್ದೆ, ಬೇರೆ ಏನೂ ಮಾಡಿರಲಿಲ್ಲ. ಟಿಫನ್ನೆಲ್ಲ ಏನೂ ಮಾಡ್ಕೊಳಕ್ಕಾಗಿಲ್ಲ ಇವತ್ತು. ಅಲ್ಲಿಂದ ಅವರು ಮನೆಯೆಲ್ಲ ಹೋದ್ಮೇಲೆ ನಾನು ಮನೇಲಿ ಮಾಮೂಲಿ ಡೈಲಿ ಮಾಡೋಂಥ ಕೆಲಸ ಎಲ್ಲ ಮುಗಿಸ್ಕೊಂಡೆ. ಹಾಗೆ ತಲೆಗೆ ಸ್ವಲ್ಪ ಎಣ್ಣೆ ಇಡಬೇಕಾಗಿತ್ತು, ತಲೆಗೆ ಎಣ್ಣೆ ಇಡ್ತಾಯಿದ್ದೀನಿ. ನನಗೆ ಎಣ್ಣೆ ಪ್ಯಾರಾಶೂಟು ಇದೊಂದೇ ಸೆಟ್ಟಾಗೋದು. ಇದಕ್ಕೆ ಬೇಕಾದರೆ ನಾನು ಮನೆಯಲ್ಲೇ ಮಾಡ್ಕೊಳೋ ಅಂಥ ಒಂದು ಕೆಲವೊಂದು ಎಣ್ಣೆಗೆ ಹಾಕುವಂಥ ಪದಾರ್ಥನೆಲ್ಲ ಹಾಕ್ಕೊಂಡು ನಾನೇ ಮಾಡ್ಕೊತೀನಿ ಒಂದೊಂದು ಸರಿ. ಒಂದೊಂದು ಸರಿ ಹೀಗೆ ಬಾಟ್ಲಲ್ಲಿರುವಂಥ ಎಣ್ಣೆನೇ ಆ ಪ್ಯಾರಾಶೂಟು ಯೂಸ್ ಮಾಡ್ಕೊತೀನಿ. ಈಗ ಇಲ್ಲಿಂದ ವಿಡಿಯೋ ನಾನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬಿಸಿಲು ನೋಡ್ಬೋದು ಫ್ರೆಂಡ್ಸ್, ಎಷ್ಟು ಬಿಸಿಲಿದೆ ಅಂತ, ತುಂಬ ಬಿಸಿಲಿದೆ. ಈಗ ಬೆಳಗ್ಗೆ ಫಸ್ಟಿಗೆ ನಾನು ಹೂವು ಕಿತ್ಕೊಂಡ್ಬಿಡೋಣ. ಮಲ್ಲಿಗೆ ಹೂವು ಸಿಗುತ್ತಲ್ಲ ಇವಾಗ ಫ್ರೆಂಡ್ಸ್, ಮಲ್ಲಿಗೆ ಹೂವಿನ ಸೀಸನ್ನು. ಮಲ್ಲಿಗೆ ಹೂವು ಎಲ್ಲ ಬಿಡಿಸ್ಕೊಂಬಿಡೋಣ ಫಸ್ಟಿಗೆ. ಬಿಸಿಲಾದರೆ ಬಿಡಿಸ್ಕೊಳಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಮಲ್ಲಿಗೆ ಹೂವೆಲ್ಲ ಬಿಡಿಸ್ಕೊತಾ ಇದ್ದೀನಿ. ಇವಾಗ ಸ್ಟಾರ್ಟಿಂಗು ನಮ್ಗೆ ಗಿಡದಲ್ಲಿ ಸ್ವಲ್ಪ ಸ್ವಲ್ಪನೇ ಸಿಗ್ತಾಯಿದೆ. ಇನ್ನು ಹೋಗ್ತಾ ಹೋಗ್ತಾ ಇನ್ನೂ ಸ್ವಲ್ಪ ಜಾಸ್ತಿನೇ ಆಗುತ್ತೆ. ಒಂದೊಂದು ಸರಿ ಸಿಕ್ತು ಅಂದರೆ 1/4 kg ಹೂವು ಸಿಗುತ್ತೆ ಫ್ರೆಂಡ್ಸ್, 1/4 kg ಅರ್ಧ kg ಹೂವು ಸಿಕ್ತಿತ್ತು. ಹೋದ ವರ್ಷ ಎಲ್ಲ ತುಂಬ ಸಿಕ್ಕಿತ್ತು, ಆದರೆ ಇವಾಗ ಅಷ್ಟು ಸಿಕ್ಕಲ್ಲ ಅಂದ್ಕೊತೀನಿ. ಯಾಕಂದರೆ ಒಂದೇ ಗಿಡ, ಇನ್ನೊಂದು ಗಿಡ ಚಿಕ್ಕದು, ಅದು ದೊಡ್ಡ ಗಿಡ ಇತ್ತು, ಆದರೆ ಒಡೆದಾಕ್ಬಿಟ್ಟಿದ್ರಿ, ಕಟ್ ಮಾಡಿಬಿಟ್ಟಿದ್ರಿ, ಸಾರಿ, ಕಟ್ ಮಾಡಿಬಿಟ್ಟು ಇವಾಗ ಅದು ಚಿಕ್ಕ ಗಿಡ ಹೋಗ್ಬಿಟ್ಟಿದೆ. ಈಗ ಈ ಕಡೆ ಇರೋಂಥ ಗಿಡದಲ್ಲೆಲ್ಲ ಬಿಡಿಸ್ಕೊತಾ ಇದ್ದೀನಿ, ಅರಳಿರೋವಾಗ ಬಿಡಿಸ್ಕೊತಾ ಇದ್ದೀನಿ. ಇನ್ನು ಮುಂದೆ ಮೊಗ್ಗ ಬಿಡಿಸ್ಕೊಬೇಕು ಫ್ರೆಂಡ್ಸ್. ಮೊಗ್ಗು ಬಿಡಿಸ್ಕೊಂಡಿಲ್ಲ ಅಂತಂದರೆ ಅರಳಿದ ಮೇಲೆ ಬಿಡಿಸ್ಕೊಂಡ್ರೆ ಸೆಟ್ಟಾಗೋಲ್ಲ. ಈಗ ಹೂವು ಬಿಡಿಸ್ಕೊಂಡು ಬಂದೆ. ತುಂಬ ಬಿಸಿಲಿತ್ತು.
ವಿಪರೀತ ಬಿಸಿಲು ಫ್ರೆಂಡ್ಸ್, ಹಬ್ಬ ಏನು ಬಿಸಿಲು ಅಂದರೆ ನನಗಂತೂ ಅಲ್ಲಿ ಇರೋಷ್ಟೊತ್ತಿಗೆ ತುಂಬಾ ಒಂಥರ ಮುಖ ಎಲ್ಲ ಉರಿ ಉರಿ ಅಂತ ಅನ್ನಿಸ್ಬಿಡ್ತು. ಸರಿ ಅಂತ ಅಂದ್ಬಿಟ್ಟು ಅಲ್ಲಿಂದ ಬಂದೆ, ಸ್ವಲ್ಪ ನೀರು ಕುಡಿಬೇಕು ಅಂತ ಅನಿಸ್ತು, ನೀರು ಕುಡಿತಾಯಿದ್ದೀನಿ. ಈಗ ಈ ಬಿಸಿಲು ಕಾಲದಲ್ಲಿ ನಮಗೆ ಊಟಕ್ಕಿಂತ ಜಾಸ್ತಿ ನೀರೇ ಜಾಸ್ತಿ ಕುಡಿಬೇಕು ಅಲ್ವಾ. ತುಂಬ ನೀರಿನ ಅವಶ್ಯಕತೆ ನಮಗೆ ತುಂಬಾ ಇದೆ. ಆದಷ್ಟು ನಾವು ಸ್ವಲ್ಪ ತಣ್ಣಗಿರೋ ಅಂಥ ಕೋಲ್ಡ್ ಪದಾರ್ಥನೇ ತಿನ್ನಬೇಕು. ಯಾಕಂದರೆ ಬಿಸಿಲು ಜಾಸ್ತಿ ಅಲ್ವಾ, ಹೀಟ್ ಪದಾರ್ಥ ತಿಂದರೆ ನಮ್ಮ ಬಾಡಿಗೆ ಆಗೋಲ್ಲ, ನನಗಂತೂ ಆಗೋದೇ ಇಲ್ಲ. ಸರಿ ಅಂತಂದ್ಬಿಟ್ಟು ಇನ್ನು ಹಾಗೆ ಹೂವು ಬಿಡಿಸಿಟ್ಬಿಟ್ಟು ಬಟ್ಟೆ ಸ್ವಲ್ಪ ಇತ್ತು, ಬಟ್ಟೆ ಎಲ್ಲ ಒಗ್ದಾಕ್ಬಿಡ್ತೀನಿ. ಇನ್ನು ನಾಳೆ ಶುಕ್ರವಾರ ಅಲ್ವಾ, ಇನ್ನು ಬಟ್ಟೆಗಳೆಲ್ಲ ಇಟ್ಕೊಂಡು ನಾಳೆ ವಾರ ಮಾಡೋದಕ್ಕಾಗಲ್ಲ, ನನಗಿಷ್ಟ ಆಗಲ್ಲ. ಅದಕ್ಕೆ ನಾನು ಗುರುವಾರ ಬಟ್ಟೆಗಳೆಲ್ಲ ಒಗ್ದಾಕ್ಬಿಡ್ತೀನಿ. ಇದು ಮೊನ್ನೆ ಶುಕ್ರವಾರ ಅಂದರೆ ಹೋದ ಶುಕ್ರವಾರ ಉಟ್ಕೊಂಡಿರೋ ಸ್ಯಾರಿ. ನಾನೇನು ಮಾಡಿದೆ ಅಂತಂದರೆ ಆ ಸ್ಯಾರಿನ ಒಗ್ದಿರಲಿಲ್ಲ, ಹಾಗೆ ಒಂದು ಸೈಡಲ್ಲಿ ಇಟ್ಟಿದ್ದೆ. ಅಂದರೆ ನಾನು ಒಂದು ನೈಟ್ ಕೂಡ ಇಟ್ಕೊಳೋದಿಲ್ಲ ಸ್ಯಾರಿ ಉಟ್ಕೊಂಡ್ರೆ, ನಾನು ಆವಾಗಿಂದ ಒಂದು ಸ್ವಲ್ಪ ಹೊತ್ತು ಇಟ್ಕೊಂಡು ಆಮೇಲೆ ತೆಗ್ದಾಕ್ಬಿಡ್ತೀನಿ. ಅದಕ್ಕೆ ಇದು ಸರಿ ಆಮೇಲೆ ಒಗೆಯೋಣ ಅಂತ ಅಂದ್ಬಿಟ್ಟು ಮರ್ತೇ ಹೋಗಿತ್ತು ಫ್ರೆಂಡ್ಸ್. ಅದಕ್ಕೆ ಇವತ್ತು ಒಗ್ದಾಕ್ತಾಯಿದ್ದೀನಿ. ಬಿಸಿಲು ನೋಡ್ಬೋದು, ತುಂಬ ಬಿಸಿಲಿದೆ ಫ್ರೆಂಡ್ಸ್. ನನಗಂತೂ ಯಾವಾಗಪ್ಪ ಈ ಬಟ್ಟೆ ಮುಗಿಸ್ಕೊತೀನಿ ಅಂತ ಅನಿಸ್ತಾ ಇತ್ತು. ಇನ್ನು ಈ ಬಟ್ಟೆ ಎಲ್ಲ ಒಗ್ದು ಆದಮೇಲೆ ಇನ್ನು ಬೇರೆ ಇನ್ನು ಸಂಜೆವರೆಗೂ ಏನೆಲ್ಲ ಮಾಡ್ಕೊತೀನಿ, ಏನೆಲ್ಲ ಕೆಲಸ ಇದೆ ನನಗೆ. ಇನ್ನು ನಾಳೆ ಶುಕ್ರವಾರ ಅಲ್ಲ, ವಾರ ಬೇರೆ ಮಾಡಬೇಕು, ಅದರಲ್ಲೂ ಹೋಳಿ ಹುಣ್ಣಿಮೆ ಬೇರೆ, ಅದಕ್ಕೆಲ್ಲ ರೆಡಿ ಆಗಬೇಕು. ಹಬ್ಬ ಬೇರೆ ಬರ್ತಾಯಿದೆ ಫ್ರೆಂಡ್ಸ್. ಇನ್ನು ಹಬ್ಬ ಬಂದರೆ ನಮಗಿನ್ನೂ ಹಬ್ಬದ ಕೆಲಸ ಏನೂ ಆಗಿಲ್ಲ ಮನೆಯಲ್ಲಿ, ಹಬ್ಬದ ಕೆಲಸನೂ ಸಹ ಮಾಡ್ಕೊಬೇಕು. ಯಾವಾಗಪ್ಪ ಒಳಗಡೆ ಹೋಗ್ತೀನಿ ಅಂತ ಅನಿಸ್ತಾ ಇತ್ತು ಫ್ರೆಂಡ್ಸ್, ಅಷ್ಟೊಂದು ಬಿಸಿಲಿದೆ. ನೋಡ್ಬೋದು ಎಷ್ಟು ಬಿಸಿಲು ಅಂತ. ಬೆಳಗ್ಗೆ ಟೈಮು ಅಂದರೆ ನಾವು ಈ ಬೇಸಿಗೆ ಕಾಲದಲ್ಲಿ ಬಿಸಿಲು ಬರ್ತಿದ್ದ ಮುಂಚೆ ಬೇಗ ಬಟ್ಟೆ ಒಕ್ಕೊಂಬಿಡ್ತೀನಿ. ಚಳಿಗಾಲದಲ್ಲಿ ಯಾವಾಗ ಬಿಸಿಲು ಬರುತ್ತೋ ಅಂತ ಕಾಯ್ಕೊಂಡಿದ್ದು ಬಟ್ಟೆ ಒಗಿತೀನಿ. ಹೀಗೆ ಅಲ್ವಾ ಫ್ರೆಂಡ್ಸ್, ನಾವು ಬಿಸಿಲು ಬಂದರೆ ಬಿಸಿಲು ಅಂತೀರಿ, ಚಳಿ ಬಂದರೆ ಚಳಿ ಅಂತೀರಿ, ಮಳೆಗಾಲ ಅಂದರೆ ಮಳೆಗಾಲ ಅಂತೀರಿ. ಅಂತೂ ನಮಗೆ ಚೇಂಜ್ ಆಗ್ತಾನೇ ಇರಬೇಕು. ಯಾವುದು ನಮಗೆ ಕರೆಕ್ಟ್ ಅಂತ ಅನಿಸೋದೇ ಇಲ್ಲ. ಒಬ್ಬೊಬ್ರಿಗೂ ಒಂದೊಂದು ಇಷ್ಟ ಆಗುತ್ತೆ. ನನಗಂತೂ ಬಿಸಿಲೇ ಇಷ್ಟ, ಅಂದರೆ ಬೇಸಿಗೆ ಕಾಲ ಇಷ್ಟ. ಹಾಗಂತ ಅಂದ್ಬಿಟ್ಟು ಬಿಸಿಲಲ್ಲಿ ಇರೋದಕ್ಕೆ ಇಷ್ಟ ಆಗಲ್ಲ. ಅದು ಒಳಗಡೆನೇ ಇದ್ದರೆ ಚೆನ್ನಾಗಿರುತ್ತೆ. ಇವಾಗ ಬಟ್ಟೆ ಎಲ್ಲ ಒಗೆದು ಒಣಗಾಕ್ತಾಯಿದ್ದೀನಿ. ನಾನು ಆದಷ್ಟು ನೆರಳಲ್ಲೇ ಹಾಕ್ತೀನಿ ಫ್ರೆಂಡ್ಸ್ ಬಟ್ಟೆಗಳೆಲ್ಲ, ತುಂಬ ಬಿಸಿಲಲ್ಲಿ ಹಾಕಲ್ಲ. ತುಂಬ ಬಿಸಿಲಲ್ಲಿ ಹಾಕಿದ್ರೆ ಅದೇನಾಗುತ್ತೆ ಅಂದರೆ ಕಲರ್ ಶೇಡ್ ಆಗುತ್ತೆ, ಬಾಳಿಕೆನೂ ಬರೋದಿಲ್ಲ, ತುಂಬ ದಿವಸ ಬಾಳಿಕೆ ಬರೋದಿಲ್ಲ. ಈ ಸ್ಯಾರಿ ನೋಡ್ಬೋದು, ಈ ಸ್ಯಾರಿ ಬಂದು ನಾನು ತೊಗೊಂಡು ಇಲ್ಲ ಅಂತಂದರೂ ಒಂದು 15 ವರ್ಷ ಆಗಿದೆ ಫ್ರೆಂಡ್ಸ್. ಈಗಲೂ ಅಷ್ಟೇ ಕಲ್ಲರ್ ಅಷ್ಟೇ ಚೆನ್ನಾಗಿದೆ ಈ ಸ್ಯಾರಿ. ನನಗೆ ನಾನು ಯಾವಾಗಲೂ ಅಷ್ಟೇ ಒಗೆದು ಬಿಸಿಲಲ್ಲಿ ಒಣಗಾಕಲ್ಲ. ಒಗೆದು ಬಿಸಿಲಲ್ಲಿ ಒಣಗಾಕಿದ್ರೆ ನಮಗೆ ಬಟ್ಟೆಗಳು ಬಾಳಿಕೆ ಬರೋದಿಲ್ಲ. ಈ ಥರ ಒಂದು ನೆರಳಲ್ಲಿ ಒಣಗಾಕ್ತೀನಿ. ಸಂಜೆ ಅಷ್ಟರಲ್ಲಿ ಒಣಗಿರುತ್ತೆ. ಚಳಿಗಾಲದಲ್ಲಿ ಸ್ವಲ್ಪ 2 ದಿವಸ ಒಣಗಿಸ್ತೀನಿ. ಬೇಸಿಗೆ ಕಾಲದಲ್ಲಿ ನಿಮಗೆ ಗೊತ್ತಿರುತ್ತಲ್ಲ, ಬೇಗ ಒಣಗುತ್ತೆ. ಇನ್ನು ಅಲ್ಲಿಂದ ಬಟ್ಟೆ ಎಲ್ಲ ಒಣಗಾಕ್ಬಿಟ್ಟು ಹಾಗೆ ಈಗ ಅಲ್ಲಿ ಬಟ್ಟೆ ಒಗೆಯೋಕ್ಕಂಥ ಪಾತ್ರೆಗಳು ತೊಗೊಂಡಿದ್ನಲ್ಲ, ಬೇಷನ್ಗಳು, ಅದನ್ನೆಲ್ಲ ನೀಟಾಗಿ ತೊಳೆದಿಟ್ಕೊತಾ ಇದ್ದೀನಿ. ಆವಾಗಿಂದ ಆವಾಗಲೇ ತೊಳೆದಿಟ್ಕೊಂಬಿಡ್ತೀನಿ. ಮತ್ತೆಲ್ಲ ಆ ಸೋಪ್ ನೀರೆಲ್ಲ ಮತ್ತೆ ನಮಗೆ ಸ್ನಾನ ಮಾಡಬೇಕಾದ್ರೆಲ್ಲ ಮತ್ತೆ ತೊಳ್ಕೊಬೇಕಾಗುತ್ತೆ. ನಾನು ಜಾಸ್ತಿ ಪಾತ್ರೆಗಳೆಲ್ಲ ಏನೂ ಬಳಸಲ್ಲ, ಅಂದರೆ ಬಟ್ಟೆ ಒಗೆಯೋದಕ್ಕೆ ಈ 2 ಬಕೆಟು ಒಂದು ಬೇಷನ್ ಇಟ್ಕೊತೀನಿ, ಸಾಕಲ್ವಾ ಫ್ರೆಂಡ್ಸ್? ಇಬ್ಬರಿಗೆ ಸಾಕಾಗುತ್ತೆ. ಇವಾಗ ಹಾಗೆ ಇನ್ನು ಒಳಗಡೆ ಹೋಗಬೇಕು. ಒಗ್ದಿದ್ಕೂ ಮುಂಚೆ ಒಂದು ತಣ್ಣೀರಲ್ಲಿ ಮುಖ ತೊಳ್ಕೊಂಬಿಡೋಣ ಅಂತ. ಮುಖ ತೊಳಿತಾ ಇದ್ದರೆ ಆಹಾ ಎಷ್ಟು ತಣ್ಣಗಿರುತ್ತೆ ಗೊತ್ತಾ ಫ್ರೆಂಡ್ಸ್, ತುಂಬ ತಣ್ಣಗಿರುತ್ತೆ. ಇನ್ನು ತೊಳಿತಾನೇ ಇರಬೇಕು ಅಂತ ಅನಿಸುತ್ತೆ. ಯಾಕೆ ಅಂತಂದರೆ ಅಷ್ಟು ಬಿಸಿಲು, ಒಂಥರ ಮುಖ ಎಲ್ಲ ಉರಿ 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 ಅಂತ ಅನಿಸ್ತಾ ಇರುತ್ತೆ ಫ್ರೆಂಡ್ಸು. ಏನೋ ಒಂಥರ ಬೆಂಕಿನಲ್ಲಿದ್ದಂಗೆ ಆಗುತ್ತೆ. ಅದೇ ತಣ್ಣೀರಲ್ಲಿ ಒಂದ್ಸರಿ ಮುಖ ತೊಳ್ಕೊಂಡು ಒಳಗಡೆ ಬಂದರೆ ಎಷ್ಟು ಹಾಯಾಗಿರುತ್ತೆ ಗೊತ್ತಾ. ಇವಾಗ ಹಾಗೆ ಎಲ್ಲ ಬೇಷನೆಲ್ಲ ತೊಳೆದ್ಬಿಟ್ಟು ನಾನು ಸಹ ಮುಖ ತೊಳ್ಕೊಂಡು ಒಳಗಡೆ ಬಂದು ಮುಖ ನೀಟಾಗಿ ಒರೆಸ್ಕೊಂಡೆ. ಇದು ಒರೆಸ್ಕೊಂಡು ಒಳಗಡೆ ಬರೋಷ್ಟೊತ್ತಿಗೆ ಅಬ್ಬಾ ಸಾಕಾಗ್ಬಿಡ್ತು. ಇನ್ನು ಸಂಜೆವರೆಗೂ ಬಿಸಿಲಲ್ಲಿ ಹೋಗೋದೇ ಬೇಡ, ಬಿಸಿಲು ಹೋಗೋದೇ ಬೇಡ ಅಂತ ಅನಿಸುತ್ತೆ. ಪಾಪ ನಾವೇ ಈಗಂತೀರಿ, ಪಾಪ ಕೂಲಿ ಅಂದರೆ ನಮ್ಮ ಹಳ್ಳಿಗಳ ಕಡೆ ಕೂಲಿ ಮಾಡ್ತಾರಲ್ಲ, ಅವ್ರೇನು ಮಾಡೋದು ಫ್ರೆಂಡ್ಸ್, ವಿಪರೀತ ಬಿಸಿಲು, ಅವರಿಗೆ ಅದು ಹೆಂಗೆ ಮಾಡ್ತಾರಪ್ಪ ಗೊತ್ತಿಲ್ಲ. ಈಗ ನೋಡಿ ಬಂದೆ, ಟೈಮ್ ನೋಡ್ಬೋದು ಎಷ್ಟಾಗಿದೆ ಅಂತ, 11:30 ಆಗಿದೆ ಫ್ರೆಂಡ್ಸ್. ಈಗ ನಾನು ಬೆಳಗ್ಗೆಯಿಂದ ಏನೂ ತಿಂದಿರಲಿಲ್ಲ, ಜ್ಯೂಸ್ ಕುಡಿದ್ಬಿಟ್ಟು ಹೋಗಿದ್ದೆ ಅಷ್ಟೇ ನಾನು. ಅಂದರೆ ಜ್ಯೂಸ್ ಕುಡ್ದಿದ್ದೆ ಬೆಳಗ್ಗೆ, ಟಿಫನೆಲ್ಲ ಏನೂ ಮಾಡಿರಲಿಲ್ಲ. ಇವಾಗ ನಾನು ಟಿಫನ್ ಮಾಡಬೇಕು, ತುಂಬ ಹೊಟ್ಟೆ ಬೇರೆ ಹಸಿತಾ ಇದೆ, ಅದಕ್ಕೆ ಸರಿ ಅಂತಂದ್ಬಿಟ್ಟು ಇವಾಗ ನಾನು ಊಟ ಹಾಕ್ಕೊತಾ ಇದ್ದೀನಿ. ಟಿಫನ್ ಬೆಳಗ್ಗೆ ಏನೂ ಮಾಡಿರಲಿಲ್ಲ, ಏನು ಮಾಡೋದು, ಸಾಂಬಾರಿತ್ತು ಫ್ರೆಂಡ್ಸ್. ಅಂದರೆ ನೈಟು ನಾನು ಅನ್ನ ಮುದ್ದೆ ಸೊಪ್ಪು ಸಾಂಬಾರು ಮಾಡಿದ್ದೆ. ನಮ್ಮ ಯಜಮಾನ್ರು ಬಸ್ಸಾರಿತ್ತು ಅಂದ್ಬಿಟ್ಟು ಬಸ್ಸಾರು ತಿಂದರು. ನನಗೆ ಬಸ್ಸಾರು, ಅವ್ರಿಗೆ ಬಸ್ಸಾರು ಅಂದರೆ ಇಷ್ಟ, ನನಗೂ ಇಷ್ಟನೇ ಬಸ್ಸಾರು ಅಂದರೆ. ಆದರೆ ಚೆನ್ನಾಗಿದ್ದರೆ ನಮ್ಮ ಯಜಮಾನ್ರು ತಿಂತಾರೆ, ಎಕ್ಸ್ಟ್ರಾ ಉಳಿದಿದ್ರೆ ಅದನ್ನ ವೇಸ್ಟ್ ಮಾಡೋದಿಲ್ಲ. ಮತ್ತು ಸಾಂಬಾರು ನೈಟ್ ಮಾಡಿರೋ ಸಾಂಬಾರೆಲ್ಲ ವೇಸ್ಟ್ ಆಗೋಗ್ಬಿಡುತ್ತೆ, ಇನ್ನು ಅಷ್ಟು ಸಾಂಬಾರು ವೇಸ್ಟ್ ಆಗುತ್ತೆ ಫ್ರೆಂಡ್ಸ್, ಏನು ಮಾಡೋಕ್ಕಾಗುತ್ತೆ ಅಂತಂದ್ಬಿಟ್ಟು ನಾನು ಒಬ್ಬಳೇ ತಿಂದಿದ್ದು ರಾತ್ರಿ. ಸರಿ ಅಂತಂದ್ಬಿಟ್ಟು ಇವಾಗ ಅದೇ ಸಾಂಬಾರೇ ಬೆಳಗ್ಗೆಗೆ ಅನ್ನ ಮಾಡಿ ಅವ್ರಿಗೆ ಬಾಕ್ಸ್ಗೂ ಚೆನ್ನಾಗಿ ಕುದಿಸ್ಬಿಟ್ಟು ಬಾಕ್ಸ್ಗೆ ಹಾಕಿದ್ರೆ ಇರುತ್ತೆ ಫ್ರೆಂಡ್ಸ್. ಕುದಿಸ್ಬಿಟ್ಟು ಆರಿಸಿ ಬಾಕ್ಸ್ಗೆ ಹಾಕಿದ್ರೆ ಇರುತ್ತೆ. ಅದೇ ಬಿಸಿ ಬಿಸಿ ಬಾಕ್ಸ್ಗೆ ಹಾಕಿ ಕಟ್ಕೊಳಿಸಿದ್ರೆ ಇರೋದಿಲ್ಲ. ಮತ್ತು ಜಾಸ್ತಿ ಸೌಟು ಆಡಿಸ್ಬಾರ್ದು ಸಾಂಬಾರಲ್ಲಿ. ಇವಾಗ ನಾನು ಅದನ್ನೇ ಹಾಕ್ಕೊಂಡು ಸ್ವಲ್ಪ ಮೊಸ್ರು ಹಾಕ್ಕೊಂಡು ತಿಂತಾಯಿದ್ದೀನಿ. ಇನ್ನು ನಂದು ಊಟ ಎಲ್ಲ ಆದಮೇಲೆ ಇನ್ನು ಅಡುಗೆ ಮನೆ ನೋಡ್ಬೋದು. ಇನ್ನು ಅಡುಗೆ ಮನೇಲಿ ಇಷ್ಟು ಕೆಲಸ ಇದೆ ಫ್ರೆಂಡ್ಸ್. ಪಾತ್ರೆ ತೊಳಿಬೇಕು, ಅಡುಗೆ ಮನೆ ಕ್ಲೀನ್ ಮಾಡ್ಕೊಬೇಕು.
ನೋಡಿ ಇನ್ನೂ ಎಷ್ಟು ಕೆಲಸ ಇದೆ ಅಂತ. ಇನ್ನೂ ಇದು ಇಷ್ಟೆಲ್ಲ ಮಾಡಿಕೊಂಡು ನಾವು ಕೆಲಸ ಎಲ್ಲ ಮುಗಿಸ್ಕೊಂಡು ಟೈಮ್ ಆಗೇ ಹೋಗುತ್ತೆ ಸಂಜೆ ಅಷ್ಟೊತ್ತಿಗೆ. ಬೆಳಗ್ಗೆ ಮೊಸರು ಹೆಪ್ಪಾಕಿದ್ದೆ, ಅದು ಇನ್ನೂ ಕೂಡ್ತಾಯಿದೆ ಫ್ರೆಂಡ್ಸ್, ಇನ್ನೂ ಕೂಡಿಲ್ಲ, ಅಷ್ಟು ಕ್ಲಿಯರಾಗಿ ಏನೂ ಕೂಡಿಲ್ಲ, ಇನ್ನೂ ಸ್ವಲ್ಪ ಟೈಮ್ ಹೋಗಬೇಕು. ಈಗ ನೋಡಿ ಇವೆಲ್ಲ ತೊಳೆಯೋಕ್ಕಾಕಬೇಕು. ಇದೆಲ್ಲ ತೊಳೆದು ನಾನು ಅಡುಗೆ ಮನೆಲ್ಲ ಕ್ಲೀನ್ ಮಾಡಿಕೊಂಡು ಮತ್ತೆ ನಾನು ನಿಮಗೆ ಸಿಗ್ತೀನಿ.
ಫ್ರೆಂಡ್ಸ್, ಇವಾಗ ಕೆಲಸ ಎಲ್ಲ ಮುಗೀತು. ಇನ್ನು ಒಂದು ಕೆಲಸ ಮಾತ್ರ ಬಾಕಿ ಇದೆ, ದೇವ್ರ ಮನೆ ಕ್ಲೀನ್ ಮಾಡಬೇಕು. ಈಗ ಅದನ್ನೂ ಸಹ ಕ್ಲೀನ್ ಮಾಡ್ಕೊತೀನಿ. ಮನೇಲಿ ಕೆಲಸ ಎಲ್ಲ ಮುಗಿಸ್ಕೊಂಡೆ. ನೋಡಿ ಫ್ರೆಂಡ್ಸ್, 4 ಗಂಟೆ ಆಗಿದೆ. ಬೆಳಗ್ಗೆಯಿಂದ ನಾನು ಕೆಲಸ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಮಲಗೋಣ ಅಂತ ಅಂದ್ಕೊಂಡೆ. ಅಷ್ಟರಲ್ಲಿ ನಮ್ಮ ಅಕ್ಕ ಫೋನ್ ಮಾಡಿದ್ಲ. ನಮ್ಮ ಅಕ್ಕ ಹತ್ರ ಸ್ವಲ್ಪ ಹೊತ್ತು ಮಾತಾಡಿಕೊಂಡು, ನನ್ನ ಫ್ರೆಂಡ್ ಹತ್ರ ಸ್ವಲ್ಪ ಹೊತ್ತು ಮಾತಾಡಿಕೊಂಡು ಟೈಮ್ ಹೋಗಿದ್ದೇ ಗೊತ್ತಾಗಿಲ್ಲ. ಸರಿ, ಇನ್ನು ಮಲಗೋದೇನು ಅಂತಂದ್ಬಿಟ್ಟು ಹಾಗೆ ಸ್ವಲ್ಪ ಹಾಗೆ ಟೈಮು ಹೋಗಿದ್ದೇ ಗೊತ್ತಾಗಿಲ್ಲ. ಆಗೋ ಈಗ ಆಗೋಯ್ತು ಟೈಮು. ಈಗ 4 ಗಂಟೆ ಆಗಿದೆ. ಸ್ನಾನ ಮಾಡಿಕೊಂಡು ದೇವ್ರ ಮನೆ ಕ್ಲೀನ್ ಮಾಡಿದ್ರೆ ನಾಳೆ ಸರಿ ಹೋಗುತ್ತೆ. ದೇವ್ರ ಮನೆ ಕ್ಲೀನ್ ಮಾಡೋದೇನು ವೀಡಿಯೋ ಶೇರ್ ಮಾಡಲ್ಲ, ಯಾಕಂದರೆ ಈಗ ಹಬ್ಬ ಬಂತಲ್ಲ, ಹಬ್ಬಕ್ಕೆ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡೋದು. ದೇವ್ರ ಮನೆ ಅಂತಂದರೆ ಫ್ರೆಂಡ್ಸ್ ಏನಿಲ್ಲ, ಸಿಂಪಲ್ಲು. ನೋಡಿ, ಬರೀ ದೇವ್ರ ಮನೆ ಸಾಮಾನು ಮಾತ್ರ ತೊಳೆದಿಟ್ಟಿರ್ತೀನಿ. ಇನ್ನು ಹಬ್ಬಕ್ಕೆ ಮತ್ತೆ ಇನ್ನು 15 ದಿವಸಕ್ಕೆ ಉಗಾದಿ ಹಬ್ಬಕ್ಕೆ ಇದೆಲ್ಲ ಕ್ಲೀನ್ ಮಾಡ್ಕೊಬೇಕಲ್ವ. ಬರೀ ದೇವ್ರ ಸಾಮಾನು ಮಾತ್ರ ತೊಳೆದಿಡ್ತೀನಿ ಅಷ್ಟೇ. ತೊಳೆದು ಇದೆಲ್ಲ ಮಾಮೂಲಿ ನೀಟಾಗಿ ಒರೆಸಿಟ್ಕೊತೀನಿ. ನಾಳೆ ಬೆಳಗ್ಗೆ ಬೇಗ ಪೂಜೆ ಮಾಡೋಣ ಅಂತ. ನೋಡ್ಬೋದು, ಅಡುಗೆ ಮನೆಯೆಲ್ಲ ಕ್ಲೀನ್ ಆಗಿದೆ ಫ್ರೆಂಡ್ಸ್. ಪಾತ್ರೆ ಎಲ್ಲ ತೊಳೆದಿಟ್ಟಿದ್ದೆ. ಇನ್ನು ನಾಳೆಗೆ ನಾನು ಟೈಲ್ಸ್ ಎಲ್ಲ ನಾನು ಇವಾಗಲೇ ಏನು ಕ್ಲೀನ್ ಮಾಡ್ಕೊಳಲ್ಲ. ಮೊನ್ನೆ ಒಂದು 15 ದಿವಸ ಆಗಿದೆ ಫ್ರೆಂಡ್ಸ್ ಎಲ್ಲ ಕ್ಲೀನ್ ಮಾಡಿಕೊಂಡು. ಈಗ ಮತ್ತೆ ಎಲ್ಲ ಕ್ಲೀನ್ ಮಾಡೋಕ್ಕಾಗಲ್ಲ. ಇದಿಷ್ಟೆಲ್ಲ ಕ್ಲೀನ್ ಮಾಡ್ಕೊಂಡ್ರೆ ಹಬ್ಬಕ್ಕೆ ಮತ್ತೆ ಕ್ಲೀನ್ ಮಾಡ್ಕೊಬೇಕು ಅಂತ. ಇಷ್ಟೇ ಫ್ರೆಂಡ್ಸ್. ನೋಡಿ, ಈಗ 4 ಗಂಟೆ ಆಗಿದೆ. ಓಕೆ ಫ್ರೆಂಡ್ಸ್,
ಈಗ ನಾನು ಹಾಗೆ ದೇವ್ರ ಮನೆಯೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಬಂದೆ. ಹಾಗೆ ಸ್ವಲ್ಪ ನಿಂಬೆಹಣ್ಣು ಜಾಸ್ತಿ ಇತ್ತು. ಸರಿ, ಜ್ಯೂಸ್ ಅಂತೂ ಇತ್ತೀಚೆಗೆ ಬರೀ ಕ್ಯಾರೆಟು ಬೀಟ್ರೂಟು ಜ್ಯೂಸೇ ಮಾಡಿ ಕುಡಿತಾ ಇದ್ದೀನಿ. ನಿಂಬೆಹಣ್ಣು ಸ್ವಲ್ಪ ಬೇಗ ಖಾಲಿ ಮಾಡೋಣ ಅಂತಂದ್ಬಿಟ್ಟು ನಿಂಬೆಹಣ್ಣು ಜ್ಯೂಸ್ ಮಾಡ್ಕೊತಾ ಇದ್ದೀನಿ. ನಿಂಬೆಹಣ್ಣು ಇಲ್ಲೇ ಒಬ್ಬರು ದೇವಸ್ಥಾನದಲ್ಲಿ, ಓಂ ಶಕ್ತಿ ದೇವಸ್ಥಾನದ ಹಿಂದೆ ಮರ ಇದೆ ಅಂತಂದ್ಬಿಟ್ಟು ಅವರು ಸ್ವಲ್ಪ ಕೊಟ್ಟಿದ್ದರು. ಹಂಗಾಗಿ ನನಗೆ ಸ್ವಲ್ಪ ನಿಂಬೆಹಣ್ಣಿಗೆ ಪರವಾಗಿಲ್ಲ ಫ್ರೆಂಡ್ಸ್. ಅದು ಈ ಬಿಸಿಲು ಕಾಲದಲ್ಲಿ ನಿಂಬೆಹಣ್ಣು ಬೇಕೇ ಬೇಕಲ್ವ. ಸರಿ ಅಂತಂದ್ಬಿಟ್ಟು ನಿಂಬೆಹಣ್ಣು ಜ್ಯೂಸ್ ಕುಡಿದ್ರೆ ಬೆಟರು ಅಂತ ಅನ್ನಿಸ್ಬಿಟ್ಟು ಈಗ ನಿಂಬೆಹಣ್ಣು ಜ್ಯೂಸ್ ಮಾಡ್ಕೊಂಡು ಕುಡಿತಾ ಇದ್ದೀನಿ. ಇವಾಗ ಒಂದು ಫಸ್ಟಿಗೆ ಒಂದು ದೊಡ್ಡ ಸೈಜ್ ಚೆನ್ನಾಗಿ ಹಣ್ಣಾಗಿರೋ ನಿಂಬೆಹಣ್ಣು ಎತ್ಕೊಂಡು ನನಗೆ ನಮ್ಮ ಯಜಮಾನ್ರಿಗೆ ಇಬ್ಬರಿಗೆ ಮಾಡಿಕೊಂಡೆ. ಅವ್ರು ಬರೋದು ಸ್ವಲ್ಪ ಲೇಟ್ ಆಗುತ್ತೆ.
ಆದರೆ ಅವರು ನಾನು ಮಾಡಿಟ್ಬಿಟ್ಟು ಫ್ರಿಜ್ಜಲ್ಲಿ ಇಟ್ಟರೆ ಅವ್ರು ಬಂದಾಗ ಕುಡಿತಾರೆ. ಒಂದು ಸ್ವಲ್ಪ ತಣ್ಣಗಿರುತ್ತಲ್ಲ ಫ್ರಿಜ್ಜಲ್ಲಿ ಇಟ್ಟರೆ ಚೆನ್ನಾಗಿರುತ್ತೆ ಅಂತಂದ್ಬಿಟ್ಟು ಇವಾಗ ಅದಕ್ಕೆ ಸ್ವಲ್ಪ ಏಲಕ್ಕಿನೂ ಸಹ ಹಾಕ್ಕೊತಾ ಇದ್ದೀನಿ. ಏಲಕ್ಕಿ ಹಾಕ್ಕೊಂಡ್ರೆ ಸೂಪರಾಗಿರುತ್ತೆ. ಒಂದೇ ಒಂದು ಚಿಟಿಕೆ ಉಪ್ಪು ಹಾಕಬೇಕು ಫ್ರೆಂಡ್ಸ್, ಸೂಪರಾಗಿರುತ್ತೆ. ಒಂದೇ ಒಂದು ಚಿಟಿಕೆ ಉಪ್ಪು ಹಾಕೋದ್ರಿಂದ ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ. ನೀವು ಬೇಕಾದ್ರೆ ಟ್ರೈ ಮಾಡಿ ನೋಡಿ ಜ್ಯೂಸ್ಗೆ. ಇವಾಗ ನೋಡಿ ನಿಂಬೆಹಣ್ಣು ಜ್ಯೂಸು ರೆಡಿ ಆಯಿತು. ತಣ್ಣಗಿರುತ್ತೆ ಫ್ರೆಂಡ್ಸ್. ಮಾಡಿ ನಾವು ಬೆಳಗ್ಗೆನೇ ಮಾಡಿ ಫ್ರಿಜ್ಜಲ್ಲಿ ಇಟ್ಬಿಟ್ರೆ ನಮಗೆ ಒಂದು 3 ಗಂಟೆ ಹಂಗೆ ಕುಡಿಬೋದು, ಚೆನ್ನಾಗಿರುತ್ತೆ. ಈಗ ಜ್ಯೂಸೆಲ್ಲ ಕುಡ್ದಾದ್ಮೇಲೆ ಹಾಗೆ ದೇವ್ರ ಮನೆಯೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ದೇವ್ರ ಮನೆ ಕ್ಲೀನ್ ಅಲ್ಲ, ಅಂದರೆ ದೇವ್ರ ಮನೆ ಸಾಮಾನು ಏನಿದೆಯೋ ಅದನ್ನೆಲ್ಲ ನೀಟಾಗಿ ತೊಳ್ಕೊತೀನಿ. ಇನ್ನು ಹಬ್ಬ ಬಂತಲ್ಲ ಫ್ರೆಂಡ್ಸ್, ಹಬ್ಬಕ್ಕೆಲ್ಲ ನೀಟಾಗಿ ಮಾಡಿಕೊಂಡ್ರೆ ಆಗುತ್ತೆ ಅಂತ ಅಂದ್ಬಿಟ್ಟು ನನಗೆ ಅರ್ಧ ದಿನ ದೇವ್ರ ಮನೆಯದೇ ಕ್ಲೀನು ಚೆನ್ನಾಗಿ, ಅರ್ಧ ದಿನ ಅಂತಲ್ಲ, ನನಗೆ ಸ್ವಲ್ಪ ಕೆಲಸ ಮಾಡೋದು ತುಂಬಾ ಸ್ಲೋ. ಆದರೆ ನಾನು ಮಾಡೋಕ್ಕೆ ಹಿಡಿದ್ರೆ ಅಂದರೆ ಒಂದು ದಿವಸ ಎಲ್ಲ ಫುಲ್ಲು ಆಗುತ್ತೆ. ದೇವ್ರ ಮನೆ ಕ್ಲೀನ್ ಮಾಡಿ, ದೇವ್ರ ಮನೆ ಸಾಮಾನೆಲ್ಲ ತೊಳೆದು ಅದಕ್ಕೆ ಅರಿಶಿನ ಕುಂಕುಮ ಇಡೋದಕ್ಕೆ ಒಂದು ದಿವಸ ಮುಗಿದೋಗುತ್ತೆ ಫ್ರೆಂಡ್ಸ್. ನನಗೆ ಮಾಡಿದ್ರೆ ಸ್ವಲ್ಪ ನೀಟಾಗಿ ಮಾಡಬೇಕು, ಸ್ವಲ್ಪ ಈ ಥರ ಕಸಿ ಬಿಸಿ ಮಾಡಿಕೊಂಡ್ರೆ ನನಗೆ ಅಷ್ಟೊಂದು ಇಷ್ಟ ಆಗೋದಿಲ್ಲ. ಇವಾಗ ನೋಡಿ ನಾನು ದೇವ್ರ ಸಾಮಾನೆಲ್ಲ ತೊಳಿತಾ ಇದ್ದೀನಿ. ಇದನ್ನು ನಾನು ಫಸ್ಟು ಆವಾಗಲೇ ನಿಂಬೆಹಣ್ಣು ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಅದರಲ್ಲಿ ಮತ್ತು ಹುಣ್ಸೆಹಣ್ಣು, ಈ ಫಸ್ಟು ಬರೀ ಹುಣ್ಸೆಹಣ್ಣು ಮತ್ತು ನಿಂಬೆಹಣ್ಣು ನೀರಲ್ಲಿ ತೊಳೆದಿಟ್ಕೊಂಡು ಆಮೇಲೆ ಸ್ವಲ್ಪ ರಂಗೋಲಿ ಪುಡಿ ಮತ್ತು ಸರ್ಫ್ ಪುಡಿ ಹಾಕ್ಕೊಂಡು, ಇಲ್ಲಾಂದರೆ ಸಬೀನಾ ಪುಡಿ. ನನ್ನ ಹತ್ರ ಈಗ ಸಬೀನಾ ಪುಡಿ ಇಲ್ಲ, ಸೋಪ್ ಪುಡಿನೂ ಮತ್ತು ರಂಗೋಲಿ ಪುಡಿ ಹಾಕ್ಕೊಂಡು ತೊಳ್ಕೊತಾ ಇದ್ದೀನಿ. ಚೆನ್ನಾಗಾಗುತ್ತೆ ಅದರಲ್ಲೂ ಚೆನ್ನಾಗಿ ನೋಡಿ ಎಷ್ಟು ಪಳಪಳ ಅಂತ ಇದೆ, ಚೆನ್ನಾಗಾಗುತ್ತೆ, ಪರವಾಗಿಲ್ಲ. ಪೀತಾಂಬರಿ ಬೇಕೇ ಬೇಕು ಅಂತ ಏನೂ ಇಲ್ಲ. ನಾನು ಹುಣ್ಸೆಹಣ್ಣು ಅಥವಾ ಈ ರಂಗೋಲಿ ಪುಡಿ ಸರ್ಫ್ ಪುಡಿನಲ್ಲೇ ತೊಳ್ಕೊತೀನಿ ಯಾವಾಗಲೂ ಅಷ್ಟೇ ಫ್ರೆಂಡ್ಸ್, ತೊಳ್ಕೊಂಬಿಡ್ತೀನಿ. ಇವಾಗೆಲ್ಲ ಇದನ್ನೆಲ್ಲ ತೊಳೆದಿದ್ದಾಯಿತು. ಮತ್ತು ಫ್ರೆಂಡ್ಸ್ ಇನ್ನೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ. ತುಂಬ ಜನ ನನಗೆ ನಿಮ್ಮ ಮನೆ ಚೆನ್ನಾಗಿದೆ, ನಿಮ್ಮ ಅಡುಗೆ ಮನೆ ಚೆನ್ನಾಗಿದೆ ಅಂತ ಹೇಳಿದ್ರು. ತುಂಬ ಖುಷಿ ಆಯಿತು. Thank you so much sister, ತುಂಬ ತುಂಬ ಖುಷಿ ಆಗ್ತಾಯಿದೆ ನೀವು ಅಡುಗೆ ಮನೆ ಮತ್ತು ನನ್ನ ಮನೆ ಚೆನ್ನಾಗಿದೆ ಅಂತ ಹೇಳಿದ್ದಕ್ಕೆ. ಇದು ನಾನು ಇತ್ತೀಚೆಗೆ ಈ ಥರ ಎಲ್ಲ ರೆಡಿ ಮಾಡಿಸ್ಕೊಂಡಿದ್ದು. ಹೋದ ವರ್ಷ ಎಲ್ಲ ಸ್ವಲ್ಪ ಹಳೆ ಮನೆ, ನನ್ನ ಹಳೆ ಚಾನಲಲ್ಲಿ ಇದೆ ನನ್ನ ಫಸ್ಟ್ ಮನೆ ಯಾವ ಥರ ಇತ್ತು ಅಂತ. ಇತ್ತೀಚೆಗೆ ಎಲ್ಲ ನಾನು ರೆಡಿ ಮಾಡಿಸ್ಕೊಂಡಿದ್ದು. ಆದರೆ ನನಗೆ ತುಂಬ ಜನ ಕಮೆಂಟ್ ಮಾಡಿ ಹೇಳಿದ್ರಲ್ಲ, ತುಂಬ ಖುಷಿ ಆಯಿತು. Thank you so much. ಯಾರಿಗೆ ತಾನೇ ಇಷ್ಟ ಆಗಲ್ಲ ಹೇಳಿ ಈ ಥರ ಹೊಗಳಿಕೆ ಬಂದರೆ, ನನಗಂತೂ ತುಂಬ ಖುಷಿ ಆಯಿತು. ಇವಾಗ ನೋಡಿ ದೇವ್ರ ಸಾಮಾನೆಲ್ಲ ತೊಳೆದಾದ್ಮೇಲೆ ಇದಕ್ಕೆ ಅರಿಶಿನ ಕುಂಕುಮ ಹಿಡ್ದಿರ ಅಂತೂ ನಾನು ಒಳಗಡೆ ಇಡೋದೇ ಇಲ್ಲ. ನನಗೆ ನೀಟಾಗಿ ಈ ಥರ ತೊಳೆದಾದ್ಮೇಲೆ ಒಂದು ಬಟ್ಟೆ ತೊಗೊಂಡು ಅರಿಶಿನ ಕುಂಕುಮ ಇಡಬೇಕು. ಬಟ್ಟೆ ಬಂದು ನಾನು ದೇವ್ರ ಸಾಮಾನಿಗೆ ಅಂತಲೇ ಒಂದು 4-5 ಬಟ್ಟೆ ಇಟ್ಕೊಂಡಿದ್ದೀನಿ. ಒಂದು ದೇವ್ರ ಮನೆ ನೀಟಾಗಿ ಒರೆಸೋದಿಕ್ಕೆ, ಮತ್ತು ಇನ್ನೊಂದು ನೋಡಿ ಈ ಥರ ದೇವ್ರ ಸಾಮಾನೆಲ್ಲ ತೊಳೆದಾದ್ಮೇಲೆ ಒರೆಸೋದಿಕ್ಕೆ, ಫೋಟೋಗಳು ಒರೆಸೋದಿಕ್ಕೆ, ಮತ್ತು ಅರಿಶಿನ ಕುಂಕುಮ ಎಲ್ಲ ಇಟ್ಟಾಗ ಈ ಥರ ಕೈ ಕುಂಕುಮ ಇರುತ್ತಲ್ಲ, ಅದನ್ನ ಆವಾಗವಾಗ ಈ ಥರ ಒರೆಸ್ಕೊತಾ ಇರ್ತೀನಿ. ನಾನು ಇಟ್ಕೊಂಡಿರ್ತೀನಿ ಫ್ರೆಂಡ್ಸ್, ಎಲ್ಲ ಒಂದೇ ಬಟ್ಟೆನಲ್ಲೇ ಅಂತಂದರೆ ನನಗೆ ಅಷ್ಟೊಂದು ಇಷ್ಟ ಆಗೋದಿಲ್ಲ. ಇವಾಗ ಎಲ್ಲದಕ್ಕೂ ಇದೇ ಥರನೇ ಅರಿಶಿನ ಕುಂಕುಮ ಇಟ್ಕೊತಾ ಇದ್ದೀನಿ. ಸ್ವಲ್ಪ ವಿಡಿಯೋ ಲೆಂತ್ ಆಗುತ್ತೆ, ಆದರೆ ಏನು ಮಾಡೋದಕ್ಕೂ ಆಗಲ್ಲ ಫ್ರೆಂಡ್ಸ್, ಮಾಡಲೇಬೇಕಲ್ಲ. ನಾವು ಕೆಲಸ ಮಾಡ್ತಾಯಿದ್ರೆ ನಮಗೆ ಲೆಂತ್ ಆಗುತ್ತೆ, ಟೈಮು ಅಷ್ಟೇ ಹೋಗೋದೇ ಗೊತ್ತಾಗಲ್ಲ, ಕೆಲಸ ಮಾಡಿಕೊಂಡು ಇದ್ದೋಗ್ಬಿಡ್ತೀರಿ. ಇವಾಗ ಇದಕ್ಕೆಲ್ಲ ಅರಿಶಿನ ಕುಂಕುಮ ಎಲ್ಲ ಇಟ್ಕೊತಾ ಇದ್ದೀನಿ. ಇದು ಅರಿಶಿನ ಕುಂಕುಮ ಇವತ್ತು ಇಟ್ಬಿಟ್ಟು ರೆಡಿ ಮಾಡಿ ದೇವ್ರ ಮನೆ ರೆಡಿ ಮಾಡಿ ಬಿಟ್ಬಿಟ್ರೆ ನಾಳೆ ಬೇಗ ಪೂಜೆ ಮಾಡ್ಕೊಬೋದು ಅಂತಂದ್ಬಿಟ್ಟು ಎಲ್ಲ ತೆಗ್ದಿಡ್ತಾ ಇದ್ದೀನಿ ಫ್ರೆಂಡ್ಸ್. ರೆಸಿಪಿ ಎಲ್ಲ ಏನು ಶೇರ್ ಮಾಡೋಕ್ಕಾಗಿಲ್ಲ. ರೆಸಿಪಿ ಇತ್ತೀಚೆಗೆ ನಾನೇನು ಮಾಮೂಲಿ ಅಡುಗೆಗಳೇ ಮಾಡ್ತಾಯಿದ್ದೀನಿ, ಅಂದರೆ ಮುದ್ದೆ ಸಾಂಬಾರು ಅಷ್ಟೇ, ಬೇರೆ ಏನು ಮಾಡ್ತಾನೇ ಇಲ್ಲ. ಈಗ ಬಿಸಿಲು ಕಾಲ ಅಲ್ವಾ, ನಮ್ಮ ಕಡೆ ಈ ಬಿಸಿಲು ಕಾಲದಲ್ಲಿ ಜಾಸ್ತಿ ರೆಸಿಪಿಗಳು ಅಂದರೆ ಈ ಪಲಾವ್ಗಳು, ಟಮಾಟ ಬಾತು, ಚಿತ್ರಾನ್ನ ಇದೆಲ್ಲ ಏನು ಇಷ್ಟಪಡೋದಿಲ್ಲ ಫ್ರೆಂಡ್ಸ್. ಮುದ್ದೆ ಸಾಂಬಾರು ಒಂದಿದ್ದರೆ ಸಾಕು. ಅದರಲ್ಲಿ ಒಳ್ಳೆ ಸಾಂಬಾರು ಬೇಕು ಫ್ರೆಂಡ್ಸ್, ನಮ್ಮ ಮನೆಯವರಿಗೆಲ್ಲ ಒಳ್ಳೆ ಸಾಂಬಾರು ಬೇಕು. ಒಳ್ಳೆ ಸಾಂಬಾರಿದ್ದರೆ ಮುದ್ದೆ ಇದ್ದರೆ ಸಾಕು, ಇನ್ನು ರೆಸಿಪಿ ಎಲ್ಲ ಏನು ಕೇಳೋದಿಲ್ಲ. ಹಂಗಾಗಿ ನಾನು ಏನು ಮಾಡೋದಕ್ಕೋಗಿಲ್ಲ, ಸಾಕು ಅಡುಗೆಗಳೇ ಮಾಮೂಲಿ ಅಡುಗೆನೇ ಮಾಡ್ಕೊಳೋದ್ರಿಂದ ನಾನು ರೆಸಿಪಿ ಶೇರ್ ಮಾಡ್ಕೊಂಡಿಲ್ಲ ಅಷ್ಟೇ. ಇನ್ನು ದೇವ್ರ ಸಾಮಾನೆಲ್ಲ ಕ್ಲೀನ್ ಮಾಡಿದ್ದ ಆಯಿತು, ನೋಡ್ಬೋದು ಚೆನ್ನಾಗಿ ಕಾಣಿಸ್ತಾ ಇದೆಯಲ್ಲ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನಾನು ಇದನ್ನೆಲ್ಲ ಅರಿಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು ಅದಕ್ಕೆ ಒಂದು ತಟ್ಟೆನಲ್ಲಿ ಜೋಡಿಸಿ ದೇವ್ರ ಮನೆಯಲ್ಲಿ ಇಟ್ಬಿಟ್ಟೆ. ಇನ್ನು ದೇವ್ರ ಮನೆ ಇಟ್ಟು ಮತ್ತು ನೈಟು ನಾನು ಅಡುಗೆ ಮಾಡಿದ್ದೆ. ಇದು ಮುದ್ದೆ ಮತ್ತು ಕಾಳುಗಳೆಲ್ಲ ಸ್ವಲ್ಪ ನೆನೆಸಿ, ಹೆಸರು ಕಾಳು, ಬಟಾಣಿ, ಕಡಲೆ ನೆನೆಸಿದ್ದೆ ಬೆಳಗ್ಗೆನೆ. ಅದನ್ನ ನೆನೆಸಿ ಇವಾಗ ಅದ್ರ ಜೊತೆ ಸ್ವಲ್ಪ ಆಲೂಗೆಡ್ಡೆ ಮತ್ತು ಬದನೆಕಾಯಿ, ಈ ಎಳ್ಚು ಕೊಬ್ಬರಿ ಬರುತ್ತಲ್ಲ ಫ್ರೆಂಡ್ಸ್, ಅದನ್ನ ಹಾಕಿ ಮಸಾಲೆ ಸಾಂಬಾರು ಮಾಡಿದ್ದೆ. ಇನ್ನು ನಮ್ಮದು ನೈಟ್ ಊಟ ಇದಿಷ್ಟ ಆಗಿತ್ತು. ಇನ್ನು ನಮ್ಮ ಯಜಮಾನ್ರು ನೋಡ್ಬೋದು, ಇವಾಗ ಬೇಸಿಗೆ ಕಾಲ ಅಲ್ವಾ, ಆಚೆ ಕಡೆ ಈ ಥರ ಚಾಪೆ ಹಾಕ್ಕೊಂಡು ನಮ್ಮ ಊರುಗಳ ಕಡೆ ಈ ಥರ ಮಲಗ್ತಾರೆ. ಅಂದರೆ ನೈಟ್ ಪೂರ್ತಿ ಮಲಗಲ್ಲ, ಸ್ವಲ್ಪ ಹೊತ್ತು ಮಲಗ್ತಾರೆ, ತಣ್ಣಗಿರುತ್ತೆ ಅಂತ. ಆಕಾಶದಲ್ಲಿ ಚುಕ್ಕಿಗಳು ನೋಡ್ಬೋದು, ನಕ್ಷತ್ರಗಳು, ನನಗೆ ಚುಕ್ಕಿ ಅಂತಲೇ ಕರಿತೀನಿ. ನಕ್ಷತ್ರಗಳು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಕತ್ಲು ಫ್ರೆಂಡ್ಸ್, ಈ ಕಡೆ ಎಲ್ಲ ಫುಲ್ ಕತ್ಲಿದೆ. ಆ ಕಡೆ ಒಂದು ಮನೆ ಇದೆ, ನಮ್ಮದು ಒಂದು ಮನೆ ಅಷ್ಟೇ ಈ ಕಡೆ. ಕತ್ಲಾದರೆ ಇದೇ ಥರನೇ ಇರುತ್ತೆ ನಮ್ಮ ಕಡೆ, ನನ್ನ ಮನೆ ಕಡೆ ಇದೇ ಥರನೇ ಇರುತ್ತೆ.
ತಣ್ಣಗಿದೆ, ಗಾಳಿ ಮಾತ್ರ ಸೂಪರಾಗಿ ಬರ್ತಾಯಿದೆ ಫ್ರೆಂಡ್ಸ್. ಸೊಳ್ಳೆ ಮಾತ್ರ ಒಂದು ಸೊಳ್ಳೆನೂ ಇಲ್ಲ. ಪರವಾಗಿಲ್ಲ, ಸ್ವಲ್ಪ ಹೊತ್ತು ಇರ್ಬೋದು. ನಾವು ಚಿಕ್ಕ ಮಕ್ಕಳಲ್ಲಿ ಅಂತಂದರೆ ಆವಾಗ ತುಂಬ ಹೊತ್ತು ನಾವು ಬಾಗಿಲಲ್ಲೇ, ಬೇಸಿಗೆ ಕಾಲ ಬಂದರೆ ಬಾಗಿಲಲ್ಲೇ ಇದ್ದೋಗ್ಬಿಡ್ತಿದ್ರಿ. ಇವಾಗಲೂ ಇರಲ್ಲ ಜಾಸ್ತಿ ಜನ, TV ಇರುತ್ತಲ್ಲ ಫ್ರೆಂಡ್ಸ್, TV phone ನೋಡಿಕೊಂಡು ಒಳಗಡೆ ಇದ್ದೋಗ್ಬಿಡ್ತಾರೆ. ಮೇಲೆ ನಾನು ನಕ್ಷತ್ರ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್, ನಕ್ಷತ್ರ ಎಲ್ಲಾದರೂ ಕಾಣಿಸ್ತಾ ಇದೆ ಅಂತ ನೋಡಿ. ಒಂದೊಂದೇ ನಕ್ಷತ್ರಗಳು ಕಾಣಿಸ್ತಾ ಇದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇಲ್ಲ. ದೊಡ್ಡ ದೊಡ್ಡ ನಕ್ಷತ್ರಗಳು ಕಾಣಿಸುತ್ತೆ ಫ್ರೆಂಡ್ಸ್, ಈ ಚಿಕ್ಕ ಚಿಕ್ಕದು ಆದರೆ ಕಾಣಿಸಲ್ಲ.